ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಈ ತರಗತಿಯಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆಯ ಒಂದು ಕೆಲವು ಮುಖ್ಯ ಕೃತಿಗಳನ್ನ ನೋಡ್ತಾ ಹೋಗೋಣ. ಸುಮಾರು ನೂರ ಇಪ್ಪತ್ತು ಮುಖ್ಯ ಕೃತಿಗಳನ್ನ ನಾನು ಇಲ್ಲಿ ಪಟ್ಟಿ ಮಾಡ್ಕೊಂಡ್ಬಂದಿನಿ. ಮೊದಲನೇದಾಗಿ ಗೋವಿಂದ ಪೈ ಅವರ ಗೋವಿಂದ ಪೈ ಇವರ ಗ್ರೀಕ್ ಪ್ರಹಸನದಲ್ಲಿ ಕನ್ನಡ ಮಾತುಗಳು, ಗ್ರೀಕ್ ಪ್ರಹಸನದಲ್ಲಿ ಕನ್ನಡದ ಮಾತುಗಳು. ಎರಡನೇ ಕೃತಿ ಕನ್ನಡ ಸಾಹಿತ್ಯದ ಪ್ರಾಚೀನತೆ, ಕನ್ನಡ ಸಾಹಿತ್ಯದ ಪ್ರಾಚೀನತೆ. ಎಂ ಎಚ್ ಕೃಷ್ಣ ಅವರ ಒಂದು ಕೃತಿ ಅತ್ಯಂತ ಪ್ರಾಚೀನ ಕನ್ನಡ ಶಾಸನ. ಎಂ ಎಚ್ ಕೃಷ್ಣ ಅವರ ಅತ್ಯಂತ ಪ್ರಾಚೀನ ಕನ್ನಡ ಶಾಸನ. ಎಚ್ ಆರ್ ರಘುನಾಥ್ ಭಟ್ ಅವರ ಅಚ್ಚಗನ್ನಡದ ಹಳೆಯ ಶಾಸನ. ಎಚ್ ಆರ್ ರಘು ರಘುನಾಥ್ ಭಟ್ ಅವರ ಅಚ್ಚಗನ್ನಡದ ಹಳೆಯ ಶಾಸನ. ಇನ್ನು ಮತ್ತೆ ಗೋವಿಂದ ಪೈ ಅವರ ನೃಪತುಂಗ ಮತ ವಿಚಾರ, ಗೋವಿಂದ ಪೈ ಅವರ ನೃಪತುಂಗ ಮತ ವಿಚಾರ. ಆರ್ ನರಸಿಂಹಾಚಾರ್ಯ ಅವರ History of Kannada literature, History of Kannada literature. ಬೇಂದ್ರೆಯವರ ಸಮಂತ ಭದ್ರನೆ ಶ್ರೀ ವಿಜಯನಿರಬಹುದೇ, ಸಮಂತ ಭದ್ರನೆ ಶ್ರೀ ವಿಜಯ ಶ್ರೀ ವಿಜಯನಿರಬಹುದೇ. ಕೆ ವೆಂಕಟರಾಮಪ್ಪ ಅವರ ಕನ್ನಡ ಸಾಹಿತ್ಯ, ಕೆ ವೆಂಕಟಪ್ಪ ಅವರ ಕನ್ನಡ ಸಾಹಿತ್ಯ. ಎಂ ವಿ ಕೃಷ್ಣರಾಯ್ ಅವರ the Gangas of Talakadu, the Gangas of Talakadu. T S Venkannaiah ಅವರ ಕರ್ನಾಟಕ ಕಾದಂಬರಿ ಸಂಗ್ರಹ, ಟಿ ಎಸ್ ವೆಂಕಣ್ಣಯ್ಯ ಅವರ ಕರ್ನಾಟಕ ಕಾದಂಬರಿ ಸಂಗ್ರಹ. ಚನ್ನಕೇಶವ್ ಅಯ್ಯಂಗಾರ್ ಅವರ ಚನ್ನಕೇಶವ್ ಅಯ್ಯಂಗಾರ್ ಅವರ ಹನ್ನೊಂದನೆಯ ಹನ್ನೊಂದನೆಯ ಶತಮಾನದ ಕನ್ನಡ ಸಾಹಿತ್ಯ, ಹನ್ನೊಂದನೆಯ ಶತಮಾನದ ಕನ್ನಡ ಸಾಹಿತ್ಯ. ಸಂಗಮೇಶ್ ಬಿರಾದಾರ್ ಅವರ ಎರಡನೆಯ ನಾಗವರ್ಮನ ಕಾಲ, ಸಂಗಮೇಶ್ ಬಿರಾದಾರ್ ಅವರ ಎರಡನೆಯ ನಾಗವರ್ಮನ ಕಾಲ. ಎಂ ಶ್ರೀಪಾದ ಅವರ ಈ ಕಾಲದ ಇತರ ಕವಿಗಳು, ಈ ಕಾಲದ ಇತರ ಕವಿಗಳು. ಟಿ ಎಸ್ ವೆಂಕಣ್ಣಯ್ಯವರ ಪಂಪ ಭಾರತ, ಟಿ ಎಸ್ ವೆಂಕಣ್ಣಯ್ಯವರ ಪಂಪ ಭಾರತ. ತೀನಂ ಶ್ರೀಯವರ ಪಂಪ, ತೀನಂ ಶ್ರೀಯವರ ಪಂಪ. ಕೆ ವಿ ಪುಟ್ಟಪ್ಪ ಅವರ ಪಂಪನಲ್ಲಿ ಭವ್ಯತೆ, ಕೆ ವಿ ಪುಟ್ಟಪ್ಪ ಅವರ ಪಂಪನಲ್ಲಿ ಭವ್ಯತೆ. ರಂಶ್ರೀ ಮುಗುಳಿ ಅವರ ರಂಶ್ರೀ ಮುಗುಳಿ ಅವರ ರನ್ನನ ಕೃತಿರತ್ನ. ಡಿ ಎಲ್ ನರಸಿಂಹಾಚಾರ್ಯರ ಪೊನ್ನನು ಕಾಳಿದಾಸನು, ಪೊನ್ನನು ಕಾಳಿದಾಸನು. ಎಂ ಎ ದೊರೆಸ್ವಾಮಿ ಅಯ್ಯಂಗಾರ್ ಅವರ ರನ್ನ ಯುಗ, ಎಂ ಎ ದೊರೆಸ್ವಾಮಿ ಅಯ್ಯಂಗಾರ್ ಅವರ ರನ್ನ ಯುಗ. The Ra ಬೇಂದ್ರೆಯವರ ಸಾಹಿತ್ಯ ಸಂಶೋಧನೆ, the Ra ಬೇಂದ್ರೆಯವರ ಸಾಹಿತ್ಯ ಸಂಶೋಧನೆ. ಎನ್ ಅನಂತ ರಂಗಾಚಾರ್ ಅವರ ಕವಿರನ್ನ, ಕವಿ ರನ್ನ. ಗೋವಿಂದ ಪೈ ಅವರ ನಾಗಚಂದ್ರನ ಕಾಲ ನಿರ್ಣಯ, ಗೋವಿಂದ ಪೈ ಅವರ ನಾಗಚಂದ್ರನ ಕಾಲ ನಿರ್ಣಯ. ಮತ್ತು ಬೇಂದ್ರೆಯವರ ನಾಗಚಂದ್ರನ ಮಲ್ಲಿನಾಥ ಪುರಾಣ, ನಾಗಚಂದ್ರನ ಮಲ್ಲಿನಾಥ ಪುರಾಣ. ಡಿ ಎಲ್ ನರಸಿಂಹಾಚಾರ್ಯವರ ಪಂಪ ರಾಮಾಯಣ ಸಂಗ್ರಹ, ಡಿ ಎಲ್ ನರಸಿಂಹಾಚಾರ್ಯರ ಪಂಪ ರಾಮಾಯಣ ಸಂಗ್ರಹ. ಬೇಂದ್ರೆಯವರ ಪಂಪ ರಾಮಾಯಣ ಸಂಗ್ರಹ ವಿಮರ್ಶೆ, ಬೇಂದ್ರೆಯವರ ಪಂಪ ರಾಮಾಯಣ ಸಂಗ್ರಹ ವಿಮರ್ಶೆ. ರಂಶ್ರೀ ಮುಗುಳಿಯವರ ನಯಸೇನನ ಧರ್ಮಾಮೃತ, ನಯಸೇನನ ಧರ್ಮಾಮೃತ. ಎಚ್ ದೇವೀರಪ್ಪ ಅವರ ಬ್ರಹ್ಮ ಶಿವನ ಕಾಲ, ಎಚ್ ದೇವೀರಪ್ಪ ಅವರ ಬ್ರಹ್ಮ ಶಿವನ ಕಾಲ ವಿಚಾರ, ಬ್ರಹ್ಮ ಶಿವನ ಕಾಲ ವಿಚಾರ. ಕೆ ಅನಂತರಾಮು ಅವರ ಕವಿ ಬ್ರಹ್ಮಶಿವ, ಕೆ ಅನಂತರಾಮು ಅವರ ಕವಿ ಬ್ರಹ್ಮಶಿವ. ಎಚ್ ದೇವೀರಪ್ಪ ಅವರ ಕರ್ಣಪಾರ್ಯನ ನೇಮಿನಾಥ ಪುರಾಣ, ಎಚ್ ದೇವೀರಪ್ಪ ಅವರ ಕರ್ಣಪಾರ್ಯನ ನೇಮಿನಾಥ ಪುರಾಣ. ಡಿ ಎಲ್ ನರಸಿಂಹಾಚಾರ್ಯರ ಕೆಲವು ರಗಳೆ ಕವಿಗಳು. ಡಿ ಎಲ್ ನರಸಿಂಹಾಚಾರ್ಯರ ಕೆಲವು ರಗಳೆ ಕವಿಗಳು. ಎಂ ಆರ್ ಶ್ರೀನಿವಾಸ ಮೂರ್ತಿಯವರ ಭಕ್ತಿ ಭಂಡಾರಿ ಬಸವಣ್ಣನವರು. ಎಂ ಆರ್ ಶ್ರೀನಿವಾಸ ಮೂರ್ತಿಯವರ ಭಕ್ತಿ ಭಂಡಾರಿ ಬಸವಣ್ಣನವರು. ಡಿ ಎಲ್ ನರಸಿಂಹಾಚಾರ್ಯರ ಕೆಲವು ವಚನಕಾರರು ಕೆಲವರು ವಚನಕಾರರು. ಡಿ ಎಲ್ ನರಸಿಂಹಾಚಾರ್ ಅವರ ಕೆಲವರು ವಚನಕಾರರು. ಎಂ ಚಿದಾನಂದ ಮೂರ್ತಿಯವರ ವಚನ ಸಾಹಿತ್ಯ. ಎಂ ಚಿದಾನಂದ ಮೂರ್ತಿಯವರ ವಚನ ಸಾಹಿತ್ಯ. ಬಿ ನಂ ಚಂದ್ರಯ್ಯ ಅವರ ಕನ್ನಡದಲ್ಲಿ ವಚನ ಸಾಹಿತ್ಯದ ಪ್ರಾರಂಭ. ಬಿ ನಂ ಚಂದ್ರಯ್ಯ ಅವರ ಕನ್ನಡದಲ್ಲಿ ವಚನ ಸಾಹಿತ್ಯದ ಪ್ರಾರಂಭ. ಬಿ ಸಿ ಜವಳಿ ಅವರ ವಚನ ಸಾಹಿತ್ಯದ ಉಗಮ ಮತ್ತು ಪ್ರಾರಂಭ. ಬಿ ಸಿ ಜವಳಿ ಅವರ ವಚನ ಸಾಹಿತ್ಯದ ಉಗಮ ಮತ್ತು ಪ್ರಾರಂಭ. ಶಾಂತರಸ್ ಅವರ ವಚನ ಸಾಹಿತ್ಯದ ಪ್ರಾರಂಭಕಾರರು. ಶಾಂತರಸ್ ಅವರ ವಚನ ಸಾಹಿತ್ಯದ ಪ್ರಾರಂಭಕಾರರು. ಎಲ್ ಬಸವರಾಜು ಅವರ ಅಲ್ಲಮನ ವಚನ ಚಂದ್ರಿಕೆ. ಎಲ್ ಬಸವರಾಜು ಅವರ ಅಲ್ಲಮನ ವಚನ ಚಂದ್ರಿಕೆ. ಬಿ ಶಿವಮೂರ್ತಿ ಶಾಸ್ತ್ರಿ ಬಿ ಶಿವಮೂರ್ತಿ ಶಾಸ್ತ್ರಿ ಅವರ ವೀರಶೈವ ಸಾಹಿತ್ಯ ಮತ್ತು ಇತಿಹಾಸ. ವೀರಶೈವ ಸಾಹಿತ್ಯ ಮತ್ತು ಇತಿಹಾಸ. ಪಗು ಹಳಕಟ್ಟಿಯವರ ಸಕಲೇಶ ಮಾದರಸನ ವಚನಗಳು. ಪಗು ಹಳಕಟ್ಟಿ ಅವರ ಸಕಲೇಶ ಮಾದರಸನ ವಚನಗಳು. The Ra ಬೇಂದ್ರೆಯವರ ಪ್ರಭುಲಿಂಗ ಲೀಲೆ ವಿಮರ್ಶೆ. The Ra ಬೇಂದ್ರೆಯವರ ಪ್ರಭುಲಿಂಗ ಲೀಲೆ ವಿಮರ್ಶೆ. ಎಂ ಆರ್ ಶ್ರೀನಿವಾಸ ಮೂರ್ತಿಯವರ ವಚನ ಧರ್ಮಸಾರ. ವಚನ ಧರ್ಮಸಾರ. ತೀನಂಶ್ರೀಯವರ ಮಹಾದೇವಿ ಅಕ್ಕನ ಕೆಲವು ವಚನಗಳು. ತೀನಂಶ್ರೀ ಅವರ ಮಹಾದೇವಿ ಅಕ್ಕನ ಕೆಲವು ವಚನಗಳು. ಸಿ ಸಿ ಬಸವನಾಳ್ ಅವರ ಬಸವಣ್ಣನವರ ಷಟ್ಸ್ಥಲ ಷಟ್ ಸ್ಥಳದ ವಚನಗಳು. ಕೋ ಚನ್ನಬಸಪ್ಪ ಅವರ ಹರಿಹರನ ಅಷ್ಟಕ ಶತಕಗಳು. ಹರಿಹರನ ಅಷ್ಟಕ ಶತಕಗಳು. ಡಿ ಎಲ್ ನರಸಿಂಹಾಚಾರ್ ಅವರ ಹಂಪೆಯ ಹರಿಹರ. ಹಿರೇಮಲ್ಲೂರು ಈಶ್ವರನ್ ಅವರ ಹರಿಹರನ ಕೃತಿಗಳು. ಹಿರೇಮಲ್ಲೂರು ಈಶ್ವರನ್ ಅವರ ಹರಿಹರ ಕೃತಿಗಳು ಹರಿಹರನ ಕೃತಿಗಳು. ಸ ಸ ಮಾಳ್ವಾಡ್ ಅವರ ಹರಿಹರನ ರಗಳೆಗಳಲ್ಲಿ ಜೀವನ ದರ್ಶನ. ಹರಿಹರನ ರಗಳೆಗಳಲ್ಲಿ ಜೀವನ ದರ್ಶನ. ಎಚ್ ದೇವೀರಪ್ಪ ಅವರ ಶರಣಚರಿತ ಮಾನಸ. ಎಚ್ ದೇವೀರಪ್ಪ ಅವರ ಶರಣಚರಿತ ಮಾನಸ. ಎಸ್ ವಿದ್ಯಾಶಂಕರ್ ಎಸ್ ವಿದ್ಯಾಶಂಕರ್ ಅವರ ಹರಿಹರನ ರಗಳೆ ರಗಳೆಗಳು ಎಷ್ಟು ಮತ್ತು ಏಕೆ. ಎಸ್ ವಿದ್ಯಾಶಂಕರ್ ಅವರ ಹರಿಹರನ ರಗಳೆಗಳು ಎಷ್ಟು ಮತ್ತು ಏಕೆ. ಹಮಾನಾಯಕ್ ಅವರ ರಗಳೆಗಳು ಸಂಖ್ಯಾ ನಿರ್ಣಯ. ಡಿ ಎಲ್ ನರಸಿಂಹಾಚಾರ್ ಅವರ ಸಿದ್ದರಾಮ ಪುರಾಣ. ಆರ್ ಸಿ ಹಿರೇಮಠ ಅವರ ಮಹಾಕವಿ ರಾಘವಾಂಕ. ಗೋವಿಂದ ಪೈ ಅವರ ಮುಂಬೈ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಭಾಷಣ. ಕೆ ಜಿ ಕುಂದನ್ಗಾರ್ ಅವರ ನೇಮಿಚಂದ್ರ. ಟಿ ವಿ ವೆಂಕಟ ವೆಂಕಟಾಚಲ ಶಾಸ್ತ್ರಿಯವರ ನೇಮಿನಾಥ ಪುರಾಣ. ಜಿ ವೆಂಕಟಸುಬ್ಬಯ್ಯ ಅವರ ನೇಮಿಚಂದ್ರ ಒಂದು ತೌಲನಿಕ ಅಧ್ಯಯನ. ನೇಮಿಚಂದ್ರ ಒಂದು ತೌಲನಿಕ ಅಧ್ಯಯನ. ಡಿ ಎಲ್ ನರಸಿಂಹಾಚಾರ್ ಅವರ ಕುಮುದೆಂದು ರಾಮಾಯಣ. ಕುಮುದೆಂದು ರಾಮಾಯಣ ಡಿ ಎಲ್ ನರಸಿಂಹಾಚಾರ್. ತೀನಂಶ್ರೀ ಅವರ ಕಾವ್ಯ ಸಮೀಕ್ಷೆ. ಕೆ ವಿ ರಾಘವಾಚಾರ್ ಅವರ ಸಂ ಯಶೋಧರ ಚರಿತೆ ಸಂಗ್ರಹ. ಕೆ ವಿ ರಾಘವಾಚಾರ್ ಅವರ ಯಶೋಧರ ಚರಿತೆ ಸಂಗ್ರಹ. ತೀನಂಶ್ರೀ ಅವರ ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ. ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ. ಡಿ ಕೆ ರಾಜೇಂದ್ರ ಅವರ ಕಮಲಭವ. ಬೇಂದ್ರೆ ಅವರ ಆಂಡಯ್ಯ. ಬೇಲೂರು ಕೇಶವದಾಸರು ಹರಿದಾಸ ಸಾಹಿತ್ಯ. ಬೇಲೂರು ಕೇಶವದಾಸರ ಹರಿದಾಸ ಸಾಹಿತ್ಯ. ರಾಸ್ವಾ ಪಂಚಮುಖಿ ಅವರ ಹರಿದಾಸ ಸಾಹಿತ್ಯ.
ಎಂ ಚಿದಾನಂದ ಮೂರ್ತಿಯವರ ಬಸವ ಪುರಾಣ ಒಂದು ಸಮೀಕ್ಷೆ. ಎಂ ಚಿದಾನಂದ ಮೂರ್ತಿ ಬಸವ ಪುರಾಣ ಒಂದು ಸಮೀಕ್ಷೆ. ಎಸ್ ಎಸ್ ಮಾಳ್ವಾಡ್ ಕರ್ನಾಟಕ ಸಾಹಿತ್ಯ ಸಂಸ್ಕೃತಿ ದರ್ಶನ. ಕರ್ನಾಟಕ ಸಾಹಿತ್ಯ ಸಂಸ್ಕೃತಿ ದರ್ಶನ. ಡಿ ಕೆ ಭೀಮಸೇನರಾವ್ ಅವರ ಹದಿಮೂರನೆಯ ಹದಿಮೂರನೆಯ ಶತಮಾನದ ಕರ್ನಾಟಕ ಆಂಧ್ರ ಮಹಾರಾಷ್ಟ್ರ ಸಾಹಿತ್ಯಾವಲೋಕನ. ಕೆ ವೆಂಕಟರಾಮಾಚಾರ್ಯವರ ಕುಮಾರವ್ಯಾಸನ ಕಾಲ ಯಾವುದು? ಸೀತಾರಾಮ್ ಜಾಗೀರ್ದಾರರ ಕುಮಾರವ್ಯಾಸ ಹಾಗೂ ಕುಮಾರವ್ಯಾಸ ಹಾಗೂ ಕುಮಾರವ್ಯಾಸ ವಾಲ್ಮೀಕಿ ಕವಿಗಳ ಕಾಲ ಮತ್ತು ಮತಗಳ ವಿಚಾರ. ಗೋವಿಂದ ಪೈ ಅವರ ಕುಮಾರವ್ಯಾಸನ ಕಾಲ ವಿಚಾರ. ನಾಶ್ರೀ ರಾಜಪುರೋಹಿತ್ ಅವರ ಕುಮಾರವ್ಯಾಸನ ಕಾಲಮತಗಳ ನಿರ್ಣಯ. ಜೋಶಿ ಶಂಕರಭಟ್ಟರ ಕೋಳಿವಾಡ ಗೌಡರ ಕುಲವೃತ್ತಾಂತ. ಕೋಳಿವಾಡ ಗೌಡರ ಕುಲವೃತ್ತಾಂತ. ಗೋವಿಂದ ಪೈ ಅವರ ಶಿಶುಮಾಯನ ಕಾಲ ವಿಚಾರ. ಗೋವಿಂದ ಪೈ ಅವರ ಶಿಶುಮಾಯನ ಕಾಲ ವಿಚಾರ. ಬಿ ಶಿವಮೂರ್ತಿ ಶಾಸ್ತ್ರಿ ಶ್ರೀ ನಿಜಗುಣ ಶಿವಯೋಗಿ. ಬೇಂದ್ರೆಯವರ ಕನ್ನಡ ಧಾರ್ಮಿಕ ಸಂಸ್ಕೃತಿ. ಬೇಂದ್ರೆಯವರ ಚಿತ್ರ ಭಾರತ. ಗೋವಿಂದ ಪೈ ಅವರ ಲಕ್ಷ್ಮೀಶ ಕವಿಯ ಕಾಲ. ಪಂಚಮುಖಿಯವರ ಐರಾವತ. ತೀನಂಶ್ರೀಯವರ ಕನ್ನಡ ಭಾರತದಲ್ಲಿ ಶೃಂಗಾರದ ಸನ್ನಿವೇಶಗಳು. ಎಲ್ ಗುಂಡಪ್ಪ ಅವರ ಪಂಪ ನಾರಣಪ್ಪ. ವಿಶಿಯವರ ಭಾರತಗಳ ಶ್ರೀಕೃಷ್ಣ. ಸಿ ಕೆ ವೆಂಕಟರಾಮಯ್ಯ ಅವರ ಕುಮಾರವ್ಯಾಸನ ಚಿತ್ರಿಸಿರುವ ದ್ರೌಪದಿಯ ಪಾತ್ರ. ಕುಮಾರವ್ಯಾಸನ ಚಿತ್ರಿಸಿರುವ ದ್ರೌಪದಿಯ ಪಾತ್ರ. ಬೇಂದ್ರೆ ಕುಮಾರವ್ಯಾಸನ ಉತ್ತರ ಕುಮಾರ. ಶಂಭಾ ಜೋಶಿಯವರ ಕರ್ಣನ ಮೂರು ಚಿತ್ರಗಳು. ಎಸ್ ವಿ ರಂಗಣ್ಣ ಅವರ ನಾರಣಪ್ಪನ ಶೈಲಿ. ಮಾಸ್ತಿಯವರ ಕುಮಾರವ್ಯಾಸ. ಬಿ ಎಂ ಶ್ರೀ ಅವರ ಕುಮಾರವ್ಯಾಸ ಪ್ರಶಸ್ತಿ. ಬೆಟಗೇರಿ ಕೃಷ್ಣ ಶರ್ಮ ಅವರ ಕನ್ನಡ ಭಾಗವತದ ಕವಿ ಯಾರು? ಹಲಗೂರು ಕೃಷ್ಣಮಾಚಾರ್ಯವರ ಕರ್ನಾಟಕ ಸಂಗೀತವು ದಾಸಕೂಟವು. ಎಸ್ ಎಸ್ ಮಾಳ್ವಾಡ್ ಅವರ ಚಿಕ್ಕದೇವರಾಯ ವಂಶಾವಳಿಯ ಚರಿತ್ರಾಂಶಗಳು. ರಂಶ್ರೀ ಮುಗುಳಿಯವರ ಹೊನ್ನಮ್ಮ ಮತ್ತು ಹದಿಬದೆಯ ಹದಿಬದೆಯ ಧರ್ಮ. ಡಿ ಚಂಪಾಬಾಯಿಯವರ ಹದಿಬದೆಯ ಧರ್ಮ. ಡಿ ಎಲ್ ನರಸಿಂಹಾಚಾರ್ಯರ ವಿಜಯನಗರ ಕಾಲದ ಕನ್ನಡ ಸಾಹಿತ್ಯ. ಬಿ ಶಿವಮೂರ್ತಿಯವರ ಶ್ರೀ ನಿಜಗುಣ ಶಿವಯೋಗಿ ಚರಿತ್ರೆ. ಸಂಶ್ರೀ ಬೂಸ್ನೂರ್ ಮಠ ಅವರ ಗುರುರಾಜ ಚಾರಿತ್ರ್ಯ ಗುರುರಾಜ ಚಾರಿತ್ರ್ಯ. ಎ ಆರ್ ಕೃಷ್ಣಶಾಸ್ತ್ರಿಯವರ ಸರ್ವಜ್ಞ ಕವಿ. ಚೆನ್ನಪ್ಪ ಉತ್ತಂಗಿಯವರ ಸರ್ವಜ್ಞ ವಚನಗಳು. ಸಿ ಸಿ ಬಸವನಾಳವರ ಶಬರಶಂಕರ ವಿಳಾಸ. ಎ ಆರ್ ಶ್ರೀನಿವಾಸ ಮೂರ್ತಿಯವರ ಕರ್ನಾಟಕ ಸಾಹಿತ್ಯದಲ್ಲಿ ಷಡಕ್ಷರಿಯ ಸ್ಥಾನ ನಿರ್ದೇಶನ. ತಸು ಶಾಮರಾಯ ಅವರ ಭರತೇಶ ವೈಭವ. ಮಾಸ್ತಿ ಅವರ ರತ್ನಾಕರನ ಶಬ್ದ ಸಂಪತ್ತು. ಎಸ್ ವಿ ಪರಮೇಶ್ವರ ಭಟ್ ಅವರ ಅದ್ಭುತ ರಾಮಾಯಣ. ಮ ಪ ಪೂಜಾರಿ ಅವರ ರಾಮ ಪಟ್ಟಾಭಿಷೇಕ. ಇದಿಷ್ಟು ಕನ್ನಡ ಸಾಹಿತ್ಯ ಚರಿತ್ರೆಯ ಕೃತಿಗಳ ಮುಖ್ಯ ಕೃತಿಗಳಾಗಿರ್ತವೆ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.